ಭಾರತವನ್ನು ಒಂದು ಸಾರ್ವಭೌಮ ಗಣರಾಜ್ಯವನ್ನಾಗಿ ರಚಿಸಲು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ.
ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚನೆಯಾದಂಥ ಒಂದು ಸಂವಿಧಾನದ ಒಂದು ಇವತ್ತ ಹತ್ತೊಂಬತ್ತು ನೂರ ಐವತ್ತು ಮತ್ತು ಜನವರಿ ಇಪ್ಪತ್ತಾರರಂದು ಅಂದಿನ ಪ್ರಧಾನಮಂತ್ರಿಗಳು ಅಂಗೀಕಾರ ಮಾಡಿ ನಮ್ಮ ಗಣತಂತ್ರದ ಒಂದು ನಮ್ಮ ದೇಶಕ್ಕೆ ಒಂದು ಗಣರಾಜ್ಯೋತ್ಸವ ಸಂಕೇತವಾಗಿ ಸಂವಿಧಾನವನ್ನು ಜಾರಿಗೆ ಬಂದ ದಿನವನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಹೀಗಾಗಿ ಇವತ್ತಿನ ಒಂದು ದಿನವನ್ನು ಶುಭ ದಿನ ಅಂತ ಹೇಳಕ್ಕೆ ಇಚ್ಛೆಪಡಿಸ್ತೀನಿ. ಹೀಗಾಗಿ ಮತ್ತೊಮ್ಮೆ ತಮಗೆಲ್ಲರಿಗೂ ಗಣರಾಜ್ಯೋತ್ಸವ ಶುಭಾಶಯ ಕೋರಿ ನನ್ನ ಒಂದು ಮಾತು. ನಮಸ್ಕಾರ.
ಸಂವಿಧಾನ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತ್ ಮೂರರಂದು ಇಪ್ಪತ್ತಾರರಂದು ನಾವು ಅಧಿಕೃತವಾಗಿ ಶಾಸನಬದ್ಧವಾಗಿ ಇವತ್ತು ನಾವು ಭಾರತದ ಪವಿತ್ರವಾದ ಈ ಸಂವಿಧಾನವನ್ನ ನಮಗೆ ನಾವು ಅರ್ಪಿಸಿಕೊಂಡು ಪ್ರಜಾಪ್ರಭುತ್ವ ವ್ಯವಸ್ಥೆ, ಜಾತ್ಯತೀತ ರಾಷ್ಟ್ರದ ತಳಹದಿ ಮೇಲೆ ನಾವು ನೀವು ಭ್ರಾತೃತ್ವದಿಂದ ಇವತ್ತು ಸೋದರತ್ವದಿಂದ ಎಪ್ಪತ್ತೈದನೇ ಈ ಒಂದು ಹೆಮ್ಮೆಯ ದಿನ. ಭಾರತೀಯ ನಿಜವಾದ ಪ್ರಜೆಗೆ ಇದು ಒಂದು ಹೆಮ್ಮೆಯ ದಿನ. ಆ ಭ್ರಾತೃತ್ವ, ಪ್ರಜಾಪ್ರಭುತ್ವ ಇವತ್ತು ಜನರಿಗಾಗಿ, ಜನರಿಗೋಸ್ಕರ, ಜನರಿಗೆ ಜನರಿಂದ ಎನ್ನುವ ಈ ಪವಿತ್ರವಾದ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವು ನಡೆದಿದ್ದು ಬಹಳ ಒಂದು ಹೆಮ್ಮೆಯ ವಿಷಯ ಅನ್ನೋ ಮಾತನ್ನು ನಾನು ಈ ಒಂದು ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ ಕಾರಣ ಇವತ್ತು ನಾವೆಲ್ಲ ಅಣ್ಣ ತಮ್ಮಂದಿರಾಗಿ ಎಲ್ಲ ಜಾತಿ ಮತ ಭೇದವನ್ನು ಮರೆತು ಪವಿತ್ರವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಈ ಸಂವಿಧಾನದ ಅಡಿಯಲ್ಲಿ ನಾವು ನೀವು ನಡೆದು ಈ ಭಾರತದ ದೇಶದ ಹೆಮ್ಮೆಯ ಪ್ರಜೆಗಳಾಗಿ ನಾವು ಮುಂದೆ ನಡೆಯೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮಹಾತ್ಮ ಗಾಂಧೀಜಿಯವರು, ರಾಷ್ಟ್ರಪಿತಾಮಹರಾದಂತ ಮಹಾತ್ಮ ಗಾಂಧೀಜಿಯವರು ಒಂದು ಮಾತನ್ನು ಹೇಳ್ತಾರೆ, ಎಲ್ಲರ ಆತ್ಮದಲ್ಲಿ, ಎಲ್ಲರ ಮನಸ್ಸಲ್ಲಿ ಯಾವತ್ತೂ ನೀವು ಸ್ವಾತಂತ್ರ್ಯದ ಅಭಿರುಚಿಯನ್ನ ನೀವು ಮನಸಾರೆ ಒಪ್ಕೊಳ್ತೀರೋ ಅದೇ ನಿಜವಾದ ಸ್ವಾತಂತ್ರ್ಯ ಅಂತನ್ನೋ ಮಾತನ್ನ ಏನು ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಅದನ್ನು ನಾವು ಪಾಲನೆ ಮಾಡಿದ್ರೆ ಅದು ನಿಜವಾದ ನಾವು ಭಾರತೀಯ ಪ್ರಜೆಗಳಾಗೋದಕ್ಕೆ ಯೋಗ್ಯರು ಅನ್ನೋ ಮಾತನ್ನು ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಆ ಮಾತನ್ನು ಯಾಕೆ ಹೇಳಿದ್ರೆ, ಇನೇ ಅನೇಕ ಮನಸ್ಸುಗಳು ಏನು ಪವಿತ್ರವಾದ ಸಂವಿಧಾನವನ್ನು ಒಪ್ಪಿಕೊಳ್ಳೋದಿಲ್ಲ, ಇವತ್ತು ಭಾರತ ದೇಶದ ಈ ಪವಿತ್ರವಾದ ಏನು ಸ್ವಾತಂತ್ರ್ಯವನ್ನು ಒಪ್ಪಿಕೊಳ್ಳೋದಿಲ್ಲ, ಅವರಿಗೆ ಈ ಮಾತನ್ನ ಅನ್ನೋ ಮಾತನ್ನ ನಾವು ಈ ಸಂದರ್ಭದಲ್ಲಿ ವೇದಿಕೆ ಮುಖಾಂತರ ಹೇಳ್ತಾ, ಮತ್ತೊಮ್ಮೆ ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲರಿಗೂ ಕೂಡ ಎಪ್ಪತ್ತೈದನೆಯ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.